ಒಪ್ಪಂದದ ಮುಖಾಂತರ ಮಾಡ್ಕೊಂಡ್ ಬಂದಿರುವಂತದನ್ನ ಇಲ್ಲಿವರೆಗೆ ನೋಡಿರುವಂತದ್ದು ನಮ್ಮ ಕಣ್ ಮುಂದೆ ಇದೆ. ಆದ್ಮೇಲೆ ಇವತ್ತು ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ಒಂದು ಕಮಿಟಿಯನ್ನು ಮಾಡಿ ಆ ಕಮಿಟಿಗೆ ಈ ಸಮಾಜಕ್ಕೆ ಜಾತಿ ಕಾಲದಲ್ಲಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು, ಬಸವರಾಜ ಬೊಮ್ಮಾಯಿ ಅವರು, ನಾನು ಮತ್ತು ನಾರಾಯಣ ಸ್ವಾಮಿ ಅವರು ಆ ಕಮಿಟಿಯಲ್ಲಿ ತ್ರೀ ಬಿಗೆ ಸೇರಿಸುವಂತ ಕೆಲಸವನ್ನ ಅವತ್ತು ಜಾತಿ ಕಾಲದಲ್ಲಿ ಸೇರಿಸುವಂತ ಕೆಲಸ ಎರಡ್ ಸಾವಿರದ ಹತ್ತರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಆಯ್ತು. ತದನಂತರ ನಮ್ಮ ಟೂ ಎ ಬೇಕು ಅಂತೇಳಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಸರ್ಕಾರ ಬದಲಾವಣೆ ಆದಾಗ ಆ ಹೋರಾಟ ಅಲ್ಲಿಗೆ ಉಳಿತು. ನಂತರ ಮೂರು ಸ್ವಾಮೀಜಿಯವರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಒಂದು ಹೋರಾಟವನ್ನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಐದುನೂರ ಐವತ್ತು ಕಿಲೋಮೀಟರ್ ಹೆಚ್ಚು ಪಾದಯಾತ್ರೆಗಳ ಮುಖಾಂತರ ಒಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹತ್ತು ಲಕ್ಷಗಳಿಗಿಂತಲೂ ಹೆಚ್ಚು ಜನ ಸೇರಿ ಒಂದು ನಮ್ಮ ಮನವಿಯನ್ನು ಕೊಡುವಂತ ಕೆಲಸ ಸಮಾಜದ ಎಲ್ಲ ಧುರೀಣರ ಮುಖಾಂತರ ಆಯಿತು. ಆ ಸಂದರ್ಭದಲ್ಲಿ ಹತ್ತು ಲಕ್ಷ ಜನ ಸೇರಿದ್ರು ಸಹಿತ ಯಾವುದೇ ರೀತಿಯಿಂದ ಅವತ್ತಿನ ಸರ್ಕಾರ ನಮ್ಮ ಸಮಾಜದ ಯಾವುದೇ ಬಂಧುಗಳ ಮೇಲೆ ಲಾಠಿ ಪ್ರಹಾರ ಮಾಡದೇ ಇರುವಂತದನ್ನ ಇವತ್ತು ನಾವೆಲ್ಲರೂ ನೆನಪಿಸ್ಕೋಬಹುದು. ಇವತ್ತು ಬೆಳಗಾವಿಯಲ್ಲಿ ನಡೆದಿರುವಂತಹ ಘಟನೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನರ ಮೇಲೆ ಅವರಿದ್ದಾಗ ಈ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಸಿದ್ದರಾಮಯ್ಯ ಸಾಹೇಬರು ಮಾಡಿರುವಂತದನ್ನ ನಾವು ಖಂಡನೆ ಮಾಡ್ತೀವಿ. ಮತ್ತೆ ಯಾವ ರೀತಿ ಈ ಹೋರಾಟಗಾರರ ಮೇಲೆ, ವಕೀಲರ ಮೇಲೆ ಏನು ಒಂದು ಎಫ್ ಐ ಆರ್ ಮಾಡಿದ್ದಾರೆ, ಆ ಎಫ್ ಐ ಆರ್ ಅನ್ನ ಇಮಿಡಿಯೇಟ್ ಆಗಿ ವಾಪಸ್ ತಗೋಬೇಕು. ಮತ್ತು ಪೂಜ್ಯ ಶ್ರೀಗಳ ಮತ್ತು ಸಮಾಜದ ಹಿರಿಯರಿಗೆ ಅವರೊಂದು ಕ್ಷಮೆಯನ್ನು ಸಹಿತ ಕೇಳ್ಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಸರಿ, ವಿಧಾನಸಭೆ ಒಳಗಡೆ ಹೋರಾಟ ಮಾಡುವಂತದನ್ನ ನೀವು ಮಾಡಿ. ಯಾರು ಚುನಾವಣೆ ಗೆದ್ದು ಒಂದು ಜನಪ್ರತಿನಿಧಿಗಳಾಗಿರುವಂತವ್ರು ನಿಮ್ ನಿಮ್ಮ ಲೆವೆಲ್ದಲ್ಲಿ ಟೂ ಎ ಸಿಗುದ್ರ ಸಲ ನೀವು ಹೋರಾಟ ಮಾಡಿ. ನಾವು ಹೊರಗಡೆ ಇರುವಂತವ್ರು ವಿಧಾನಸಭೆ ಒಳ ಹೊರಗಡೆ ನಾವು ಸಹಿತ ನಿಮಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡುವಂತದನ್ನ ಈ ಮಂಡಳಿಗೆ ಸಹಿತ ಅದನ್ನ ಸಬ್ಮಿಟ್ ಮಾಡಿದ್ದಾರೆ. ಅವೆಲ್ಲವುಗಳನ್ನ ಕ್ರೋಢೀಕರಣ ಮಾಡಿ ಇಮಿಡಿಯೇಟ್ ಆಗಿ ನಮಗೆ ಟೂ ಎ ಕೊಡ್ಬೇಕು ಮತ್ತು ಒ ಬಿ ಸಿ ಸೇರಿಸೋದ್ರ ಸಲುವಾಗಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ರೆಕಮೆಂಡ್ ಮಾಡ್ಬೇಕು ಅನ್ನುವಂತ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಆದ್ಮೇಲೆ ಇವತ್ತು ಈ ಸಮಾಜದ ಹೋರಾಟವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವೆಲ್ಲ ಏನಾದ್ರು ಪಕ್ಷಾತೀತವಾಗಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ಈ ಈ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಈ ಸರ್ಕಾರ ಏನಾದ್ರು ಮಾಡಿದಲ್ಲಿ ಮುಂದೆ ನಾವು ಇದಕ್ಕಿಂತಲೂ ಉಗ್ರವಾಗಿರುವಂತ ಹೋರಾಟವನ್ನ ಹಮ್ಕೋತೀವಿ. ಆಗುವಂತ ಏನಾದ್ರು ಘಟನೆಗಳು ಅನಾಹುತಗಳಾದ್ರೆ ಈ ಸರ್ಕಾರನೇ ಹೊಣೆ ಆಗ್ತದೆ ಅನ್ನುವಂತ ಮಾತನ್ನ ಒಂದು ಎಚ್ಚರಿಕೆ ಮುಖಾಂತರ ಹೇಳೋದ್ರ ಮುಖಾಂತರ ಆದಷ್ಟು ಬೇಗನೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಮತ್ತು ಈ ಸಮಾಜದ ಋಣವನ್ನ ಮುಟ್ಟಿಸ್ಬೇಕು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದಂತ ಟು ಎ ಸಲುವಾಗಿ ಹೋರಾಟದಲ್ಲಿ ನಮ್ಮ ಪೂಜ್ಯರಿಗೆ ಹಾಗೂ ಸಮಾಜದ ಮುಖಂಡರಿಗೆ ಹಾಗೂ ಎಲ್ಲ ವಕೀಲರು ಯಾರ್ಯಾರು ಅವರಲ್ಲಿ ಇದನ್ ಮಾಡಿದ್ರು ಅವರೆಲ್ಲರಿಗೂ ಹಲ್ಲೆ ಮಾಡಿದ್ದ ಭಾಗವಹಿಸಿದಂತ ಎಲ್ಲ ವೈದ್ಯ ವಕೀಲರಿಗೆ ಹಲ್ಲೆ ಮಾಡಿದ್ದನ್ನ ಖಂಡಿಸಿ ಇವತ್ತು ನಾವು ಹುನಗುಂದ ತಾಲೂಕ ಹಾಗೂ ಇಳಕಲ್ ತಾಲೂಕ ಎರಡೂ ತಾಲೂಕುಗಳ ಆ, ಎಲ್ಲ ಪಂಚಮ.
ಮುಕ್ತವಾಗಿರುವಂತಹ ಪಂಚಮಸಾಲಿ ಸಮಾಜದವರ ಮೇಲೆ ಲಾಠಿ ಪ್ರಹಾರವನ್ನು ಮಾಡಿ, ನಿಜವಾಗಿಯೂ ಆ ವಿಡಿಯೋವನ್ನು ನೀವು ಎಲ್ಲರೂ ನೋಡಬೇಕು. ಪೊಲೀಸರು ನಾವು ವಿಡಿಯೋ ಮಾಡಿದ್ವಿ ಅಂತ ಹೇಳ್ತಾರ. ಆ ವಿಡಿಯೋದೊಳಗೆ ಒಂದು ಸೂಕ್ಷ್ಮವಾಗಿ ಗಮನಿಸಿ ನೋಡ್ರಿ, ಯಾವ ವ್ಯಕ್ತಿ ಅಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಿದವನಲ್ಲ ಅದೇ ವ್ಯಕ್ತಿ ಹಿಕ್ಕಟ್ಟು ಲಾಠಿ ತಗೊಂಡು ಜನರ ಮೇಲೆ ಹಲ್ಲೆಯನ್ನ ಮಾಡಿದ್ದನ್ನ ಸೂಕ್ಷ್ಮವಾಗಿ ವಿಡಿಯೋ ಮಾಡಿದ್ದನ್ನು ನೋಡಿದ್ರೆ ಇದು ಸರ್ಕಾರ ನಿಯೋಜನೆ ಮಾಡಿದಂತ ಒಂದು ಗಲಭೆ ಎಂಬುದನ್ನು ಸ್ಪಷ್ಟವಾಗಿ ನಾವು ತಿಳ್ಕೋಬೇಕಾಗುತ್ತೆ. ಇಂಥ ಹೊತ್ತಿನೊಳಗ ಸರ್ಕಾರ ಇದನ್ನ ಮಾಡಿಸಿಲ್ಲ ಅಂತ ಅನ್ನಕ್ಕೆ ಏನು ಕಾರಣ ಐತೆ? ಇದಕ್ಕ ನಮ್ಮ ಸಮಾಜದ ಶಾಸಕರು ಕೂಡ, ಈಗ ನೀವು ಬಿಜೆಪಿ ಅವರ ಇರ್ಲಿ, ಕಾಂಗ್ರೆಸ್ನವರ ಇರ್ಲಿ, ಹೊಲಗೇರವರ ಇರ್ಲಿ, ಅದನ್ನ ನಾವು ಕೇಳೋದಿಲ್ಲ. ನೀವೆಲ್ಲರೂ ಮೊದಲು ಸಮಾಜದವರು ನೀವು ಟೂ ಎ ಕೊಡ ಅಂತ ಹೇಳಿ ಮೊದಲು ಬದ್ಧರಾಗ್ರಿ. ನೀವು ಹೋರಾಟವನ್ನು ನೀವು ಮಾಡಿರಿ, ಅದಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ನಿಮಗೆ ಎರಡು ಮಾತಾಡುವುದು ನಾವು, ಆದ್ರೆ ಸಮಾಜದವ್ರ ಮೇಲೆ ಹಿಂಗ ಹಲ್ಲೆ ನಡೆಯುತ್ತ ಅಂತ ಹೇಳಿ ನಿಮಗೇನಾದ್ರೂ ಸ್ವಲ್ಪ ಸುಳಿವು ಗೊತ್ತಾಗಿತ್ತಪ್ಪ ಅಂತಂದ್ರೆ, ಸಮಾಜದವ್ರನ್ನ ರಕ್ಷಣೆ ಮಾಡುವ ಮನಸ್ಸು ನಿಮ್ಮಲ್ಲಿ ಇತ್ತಪ್ಪ ಅಂತಂದ್ರೆ ಇದು ಆಗಲಾರ್ದಂಗೆ ನೋಡ್ಕೊಂತಿದ್ರಿ. ಇವತ್ತ ಇದು ಬಸನಗೌಡ ಯತ್ನಾಳ್ ಅವರ ಒಂದು ಬಚಾವೋ ಆಂದೋಲನ ಅಂತ ಹೇಳಿ ಒಬ್ಬರು ನಾಯಕರು ಹೇಳಿದ್ರು ನಮ್ಮವರು. ಅಲ್ಲಪ್ಪ, ಈ ಗದ್ದಲಾಗಿಂದ ಏನಾಗೈತಪ್ಪ ಅಂತಂದ್ರ ಪಂಚಮಸಾಲಿ ಬಚಾವೋ ಅನ್ನೋ ಕಾರ್ಯಕ್ರಮ ಮಾಡ್ಕೋಬೇಕಾಗೈತಲ್ವ, ನಮ್ಮ ನಮ್ಮನ್ನು ಉಳಿಸ್ರಿ ಅಂತ ಹೇಳಿ ಅನ್ನೋ ಕಾರ್ಯಕ್ರಮ ಮಾಡ್ಕೋಬೇಕಾಗೈತೆ. ಅದಕ್ಕೆ ದಯವಿಟ್ಟು ರಾಷ್ಟ್ರೀಯ ಅಧ್ಯಕ್ಷರಾದಂತಹ ವಿಜಯಾನಂದ ಕಾಶಪ್ಪನವ್ರ ನಿಮ್ಮ ಬಗ್ಗೆ ಅಭಿಮಾನ ಐತೆ. ಏಳುನೂರು ಕಿಲೋಮೀಟರ್ ನಾವು ಹೋರಾಟವನ್ನು ಮಾಡೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಗೆ ಹೆಮ್ಮೆ ಐತೆ. ತಾವು ಕೂಡ ಹೋರಾಟವನ್ನು ಮಾಡಿರಿ. ನೀವು ವಿರೋಧ ಪಕ್ಷದೊಳಗರ ಇರ್ಲಿ, ಆಡಳಿತ ಪಕ್ಷದೊಳಗೆ ಇರ ಇರ್ಲಿ, ಏನಾರ ಮಾಡ್ರಿ, ಪಂಚಮಸಾಲಿ ಸಮಾಜಕ್ಕ ಟೂ ಎ ಮೀಸಲಾತಿಯನ್ನು ಕೊಡಾಕ ಬದ್ಧರಾಗಿ ನಿಂದಿರಿ.